ದೂರ ಹಾಕಂಗ್ ಕಟ್ಟಿಗೆ ಇದು ಹೆಂಗೋ ಒಪ್ಪ ಇವಾಗ ಹೋಗಿ. ಅವು ಹೊಲ್ದಾಗ ಎರಡು ಹೆಲ್ಪ್ ಐತಿವಿ ಅಂತ ಹಿಂಗೆ ಕಾಸ್ಕೊಲಕ್ ಒಂದು ಇತ್ತು, ಸುಡ್ಲಕ್ನು ಒಂದು ಕುಂಚಿರ ತುಂಬಿಕೊಂಡು
ಹ್ಞೂ. ಅದೇ ಎದಕ್ಕೆ?
ಇದ್ರೊಳಗೆ ಹಾಕಿ ಹಿಂಗೆ ಬಡಿಯಕ್ಕೆ ಕಲ್ಲಿಂದ ಹಿಂಗೆ ಬಡಿತಾನೆ, ಅದ್ರೊಳಗೆ ತಳ ಬೀಳ್ತಾವೆ.
ಹೆಂಗೆ ಬಿಡು. ಹಾಂ, ಅಂದ್ರೆ ಅವೆಲ್ಲ ಸುಟ್ಟಿ ಮ್ಯಾಗ ತೆನೆ ಅದ್ರೊಳಗೆ ಬಿಡಿಸ್ಬೇಕೇನು?
ತಾನೇ ಬಿಡ್ತಾವೆ, ಹಿಂಗೆ ಬಡ್ದಾರ ಆಯ್ತು.
ಹ್ಞೂ ಹ್ಞೂ.
ಸುಟ್ಟಿರ್ತಾವಲ್ಲ.
ದವ ಸತ್ಕೊಂಡು ಬಿಡ್ತಲ್ಲ.
ಅದಕ್ಕೆ ಏ ನಿನ್ನ ಅವನ್
ಓಂ ಶಂಕರಾಯ ನಮಃ.
<laughs>
ಹತ್ತಿರ ಅವ್ರು
ನೋಡುವಪ್ಪ ಮತ್ತೆ ನೋಡ್ರಪ್ಪ, ಸ್ನೇಹಿತರಿ ಸುಡ್ಲತ್ತೀವಿ ಇಲ್ಲಿ ಇವೆಲ್ಲ ಸುಟ್ಟು ತಿನ್ಬೇಕಂತ ಬಂದೀವಿ. ಏನಾಗ್ತದನೋ ಉರಿಯಾರ ದಬ ಸತ್ಕೊಂಡದ.
ಹಾಂ,
ಇವ್ರ ಕೊಂಗ್ಯಾರ
ಯಾರು?
ಇವ್ರು
ಈ ರೆಡಿ ಆಯ್ತು, ಬೆಂಕಿ ರೆಡಿ ಆಯಿತು, ತೆನೆಗಳು ಭೀ ರೆಡಿ ಆಗ್ಯಾವ. ಇನ್ನೇನು ಸುಡೋದು ಒಂದೇ ಬಾಕಿ ಐತಿ. ಹೆಂಗೆ?
ಅಡಲ್ ಮ್ಯಾಗ.
ಹಿಂಗೆ ಟ್ಯಾಗ್ ಮಾಡ್ಬೇಕು ರೀ. ಈ
ಹ್ಞೂ
ಹ್ಞೂ.
ಕಡೆ ಕಡಿ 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 ಕಡಿಗೆ ಇಟ್ಟು ಇದ್ರ ಮೇಲೆ ಹಾಕೋಬೇಕು.
ಹಂಗೆ ನಡಬಕ್ಕೆ ಟ್ಯಾಗ್ ಮಾಡ್ದ.
ಈ ಕಡೆ ತಕೋ. ಅದು ಅಡಲ್ಕೊಂದು ಕಟ್ಗೆ ತೊಂಬತ್ತು
ಓ ಅದನ್ನ ಹಾಕ್ಬೇಕಾ?
ಸುತ್ತ ಅಟ್ಬೇಕು.
ಒಂದೊಂದೇ ಸುಡ್ಬೇಕಲ್ಲ.
ಅಯ್ಯ ಇಲ್ಲ, ಒಂದು ನಾಲ್ಕು ಇಡ್ಬೇಕು.
ಹ್ಞೂ
ಒಂದು ನಾಲ್ಕೊಮ್ಮ ಒಂದು ನಾಲ್ಕೊಮ್ಮ.
ಹಾಂ, ಇಲ್ಲ ಜರ ಟೆಗ್ ಹೊಡ್ರಿ, ಕೈ ಸುಡ್ಲಕ್ಕ.
ಹ್ಞೂ
ಜಾಗ ಭಾಳ ಇದ್ದರೂ ಒಮ್ಮೆ ಇಡ್ಬೋದೇನೋ.
ಹಾಂ,
ಈ ಕಡೆ ಈ ಕಡೆ ಈ ಕಡೆ ಟ್ಯಾಗ್ ಏಟ್ ದೊಡ್ಡದಿಡ್ತು ಓಡ್ ಜಾಸ್ತಿ ಸುಡ್ತಾವ ನಂಗೆ.
ಹಂಗೆ ಹಂಗೆ.
ಮತ್ತೆ
ಹ್ಞೂ.
ಸಿಂಪಲ್ ಟ್ರಿಕ್ ಅದ.
ಹಿಂಗೆ ರೌಂಡ್ ಇಡ್ರಿ, ರೌಂಡ್ ಫಿಗರ್. ಅದು ಹ್ಯಾಂಗೆ ಹಾಕ್ತಾರೆ ಅಂದ್ರೆ ಗುಳ್ಪಂಗ್ಳಿ ಹ್ಯಾಂಗೆ ಹಾಕ್ತಾರಲ್ರಿ, ಒಂದು ಹಂಚಿನಾಗ ಏಳು ಏಳು ಹಂಗೆ ಒಂದು ಟೆಗ್ಗಿನಾಗ ಎಸ್ ಬಿ ಇಡ್ಬೋದು ಕರೆಕ್ಟ್ಗೆ. ಯಾಕಂದ್ರೆ ನಾಲ್ಕು ನಾಲ್ಕೇ ನಾವು ಯೂಸ್ ಮಾಡತ್ತೀವಿ.
ಸುಡಪ್ಲೇನು ಇಡಬೇಕು ಸುಮ್ಮನೆ ಇಲ್ಲಿ.
ಏ ಅಂದ್ರೆ ಎಷ್ಟು ಜಾಗ ಅದ ಅಷ್ಟರೊಳಗೆ.
ಹ್ಞೂ
ಹಾಂ, ಹ್ಞೂ.
ಭಾಳ ಮೊದಲು ಕೈಗೆ
ಮತ್ತು ತಿರ್ಸಿ ಹಿಂಗೆ ಇಡ್ಬೇಕು. ಅದು ಗುಳ್ಪಂಗ್ಳಿ ಹ್ಯಾಂಗೆ ತಿರ್ಸಿ ಹಾಕ್ತೀವಲ್ರಿ, ಮತ್ತು ಭೀ ಹಂಗೆ ಭೀ ಈ ಕಡೆ ಸುಡಲ್ಲಲ್ರಿ.
ಹ್ಞೂ
ಸುಟ್ಟಿದ ಮೇಲೆ ಅದು ತಿರ್ಸಿ ಮತ್ತೆ ಹಿಂಗೆ ಇಡ್ಬೇಕು.
ಹ್ಞೂ.
ಚಪಾತಿ ಸುಟ್ಟಂಗ
ನಮ್ಮ ಮಾಹಿತಿ ಎಷ್ಟದ ನಾವು ಅಷ್ಟು ಹೇಳತ್ತೀವಿ.
ಚಂದ ಹೇಳ್ತೀರಪ್ಪ.
ಒಳಗೆ ಬೆಂಕಿಯಾಗ ನೂಕಿಗೋ ನೀ ಮತ್ತೆ.
ಈ ಜನುಮವೇ
ತೆಗ್ಗು ಇದು ಹಿಂಗೆ ಹಿಂಗೆ ಮಾಡಿ.
ನಡ್ಬೇಕ
ಹ್ಞೂ,
ಇಟ್ಟು ಹೋಗಿತ್ತವ್ರಪ್ಪ. ನಾ ಅಂದಿಲ್ರಿ, ಕಷ್ಟಪಡಾರ್ದೇನು ಏನೂ ಸಿಗಲ್ಲ ಅಂತ ಹೇಳಿ.
ಅಂದ್ರೆ ಈ ಪರಿ ಕಷ್ಟ ಪಡ್ಬೇಕಂತ ನಮಗೆ ಗೊತ್ತಿಲ್ಲಪ್ಪ.
ಕಷ್ಟ ಪಡಬೇಕು, ಆದ್ರೆ
ಈ ಎಲ್ಲ ಮಾಡ್ಬೋದು, ಈ ಹೊಗೆ ಬರ್ತದ ನೋಡು, ಅವಾಗ ಭಾಳ ತ್ರಾಸ ಆಗ್ಬಿಡ್ತದೆ ಹೊಗೆ.
ಮುಖ ಹೊದ್ಕೊಳ್ಳೋದಾಗಲ್ಲ. ನೀನು ಮನೆಗೆ ಹೆಂಡತಿ ಅಡುಗೆ ಮಾಡಂದಂಗೆ ಆಯ್ತು.
ಹಾಂ.
ಓ, ಅದಕ್ಕೆ ಅಂತ ಒಲಿ ಮುಂದೆ ಕುಂತು ಮಾಡು, ಗೊತ್ತಾಯ್ತು ನಿನಗಂತ. ಏಕ ಈ ಥರ ಸುಟ್ರೆ ಟೇಸ್ಟಿ ಬರ್ತದೆ ಇದು.
ಒಂದು ನಿಮಿಷ ಇರ. ಹೆಂಗ?
ಈ ಥರ ಸುಟ್ಟಿರ್ಬೇಕು, ಫ್ರೈ ಆಗಿರ್ಬೇಕು.
ಹ್ಞೂ ಹ್ಞೂ.
ತಾನೇ ಬಿಡ್ತಾವೆ, ಈ ಥರ ಸುಟ್ಟರೆ ತಾನೇ ಬಿಡ್ತಾವೆ.
ಕಾಳುಗಳ.
ಹಾಂ, ಕಾಳುಗಳು
ಈ ಮೊನ್ನೆ ಟೆಸ್ಟ್ ಮಾಡಿ ನೋಡ್ರಿ.
ಹಿಂಗೆ ತಿಂದು ನೋಡ್ರಿ ಬೇಕಾದ್ರೆ.
ಹಾಂ ತರ್ರಿ, ಈ ಕಡೆ ನಾ ಟೆಸ್ಟ್ ಮಾಡ್ತೀನಿ. ಆಹಾ, ಎಷ್ಟು ಸವಿ ಸವಿ ಆಗಿದೆ.
<laughs> ಕಾಮಿಡಿ ಮಾಡ್ತಾನೆ ಮಗ ಎಲ್ಲಕ್ಕೆ.
ಚಲೋ ಆಗ್ಯಾವೇನು? ಸೊ ಈ ಥರ ಸುಟ್ಟಿ ಮ್ಯಾಕ ಹಿಂಗೆ ಬ್ರೌನ್ ಕಲರ್ದಾಗ ಬರ್ಬೇಕು ತೆನಿಗಳು.
ಭಾಳ ಸುಟ್ಟಲೆ ಇನ್ನೊಂದು ಸುಡ್ಬೇಕಲ್ಲ ಅದು.
ಪೂರ್ತಿ ಪೂರ್ತಿ ಕಪ್ಪಾಗ್ಬಾರ್ದು. ಕರ್ರಗಾದ್ರೆ ಏನಾಗ್ಬಿಡ್ತದೆ, ಅದರ ಒಳಗಿರೋಂಥ
ಇನ್ನೊಂದು ಸ್ವಲ್ಪ ಇಡ್ರಿ ಸರ್.
ನೀನು
ಹಾಲಿನ ಅಂಶ ಏನಾಗ್ತದೆ ಹೋಗ್ಬಿಡ್ತದೆ.
ಪ್ರೋಟೀನ್.
ಹಾಗಾಗಿ ಈ ಥರ ಏನು ಬ್ರೌನ್ ಕಲರ್ದಾಗ ಬರ್ತಾವಲ್ಲ, ಆ ಥರ ಬ್ರೌನ್ ಕಲರ್ ಬರ್ಬೇಕು ಈ ತೆನಿ ಪೂರ್ತಿ. ಅಲ್ಲಿ ಇನ್ನೂ ಹಸ್ರು ಹಸ್ರು ಅದಾವ, ಆದರೆ ಇನ್ನೂ ಸುಟ್ಟಿಲ್ಲ, ಇನ್ನೂ ಪೂರ್ತಿ ಸುಟ್ಟಿಲ್ಲ, ಸುಡ್ಬೇಕಿದು.
ಹ್ಞೂ ಹ್ಞೂ.
ಏನರ ಮಸಾಲೆ ಗಿಸಾಲೆ ಹಾಕಿದಾಗ ಹೆಂಗೆ ವಾಸನೆ ಬರ್ತಲ್ಲ, ಅದರ ಥರನೇ ಇದ್ರದ್ದು ಒಂದು ನಮ್ನ ವಾಸನೆ ಇರ್ತದೆ.
ಇನ್ನು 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 ಇನ್ನು
ನೋಡಮ್ಮ, ಒಂದೆರಡು ಕಾಳು ತಿಂದು ನೋಡಮ್ಮ. ಎಲ್ಲ ನಮ್ಮ ಹಳೆಯರು ಸೀತ್ನಿ ಸುಟ್ಟು ಕೊಟ್ರೆ ನಾ ಹಿಂಗೆ ತಿನ್ಲತ್ತೀನಿ. ಇನ್ನೂ ಅದಕ್ಕೆ ಏನು ಮಾಡ್ಬೇಕಂದ್ರೆ ಹಾಕಿ ಬಡಿತಾರ. ಆಹಾ, ಎಷ್ಟು ಮಸ್ತ್ ಇರ್ತದೆ ಗೊತ್ತದ. ಆರ್ಗ್ಯಾನಿಕ್ಕಾಗಿ ಒಂದು ಸರಿ ತಿಂದು ನೋಡಿದ್ರೆ ಮತ್ತೆ ಮತ್ತೆ ತಿನ್ಬೇಕು ಅನ್ನಿಸ್ತದೆ. ಇದ್ರೊಳಗೆ ಯಾಕಪ್ಪ ಈ ಶಿತನಿ ತಿಂತಾರ ಅಂತಂದ್ರೆ, ಇದ್ರೊಳಗೆ ಸ್ಟಾರ್ಚ್ ಜಾಸ್ತಿ ಇರ್ತದಲ್ಲ, ಸೊ ಹೀಗಾಗಿ ಹಾಲಿನ ಅಂಶ ಜಾಸ್ತಿ ಬರ್ತದೆ. ಈ ಹಾಲಿನ ಅಂಶ ಏನಿರ್ತದಲ್ಲ, ಇದು ಆರೋಗ್ಯಕ್ಕೆ ಭಾಳ ಒಳ್ಳೇದು. ಹೀಗಾಗಿ ಈ ಉತ್ತರ ಕರ್ನಾಟಕ ಭಾಗದಾಗ ಸೀತ್ನಿ ಈ ದಿನದಾಗ ತಿನ್ನೋರು ಭಾಳ ಖಾಯಶ್ ಪಟ್ಟು ಸೀತ್ನಿ ಮಾಡ್ತಾರೆ. ಸೊ ಸೀತ್ನಿ ತಿನ್ನೋದು ಎಷ್ಟು ಈಸಿನೋ ಅಷ್ಟೇ ಕಷ್ಟ ಈ ಸೀತ್ನಿನ ಸುಡಬೇಕಾದ್ರೆ ಅಷ್ಟು ಕಷ್ಟ ಪಡ್ಬೇಕಾಗ್ತದೆ. ನಮ್ಮ ಹುಡುಗರೆಲ್ಲ ಎಷ್ಟು ಕಷ್ಟಪಟ್ಟರು ಗೊತ್ತಲ್ಲ. ನೋಡ್ರಿ ಈ ಥರ.
ಏ ಕುಂಚಿಗೆ ಇದ್ರ ಕುಂಚಿಗೆ ಭೀ ಯೂಸ್ ಮಾಡ್ಬೋದು, ದೊಡ್ಡದು ಯೂಸ್ ಮಾಡ್ಬೇಕು. ಆದ್ರೆ
ಅನಿವಾರ್ಯ ಏನೂ ಇರ್ಲಾರ್ದಕ್ಕೆ, ಸಲಕರಣೆಗಳು ಇರ್ಲಾರ್ದಕ್ಕೆ.
ಟಾವೆಲು ಇಲ್ಲಂದ್ರೆ
ಹಿಂಗೆ ಹಾಕಿ ಹಿಂಗೆ ಒರ್ಸ್ಬಿಡ್ಬೇಕು, ಹಿಂಗೆ ಬರ್ತಾವ.
ಕೈಲಿ ಒರ್ಸಿದ್ರೆ ಬರಂಗಿಲ್ಲೇನು?
ಬರ್ತಾವ.
ಬರ್ತಾವ ಅಂದ್ರೆ ಕುಂಚಿಗೆ ಚಲ್ತಾವ ಅಣ್ಣ ತೆಳಗೆ ಹೋಗಿ.
ಏ ಹಂಗಲ್ಲೋ,
ಇಲ್ಲ, ಚಲ್ಲದಲ್ಲ, ಈಸಿಯಾಗಿ ಬಿಡಲ್ಲೇನಂದು
ಇಲ್ಲ ಹಿಂಗೆ ಹಿಂಗೆ ಬಿಡಿಸು,
ವರ್ಷ ಹ್ಞೂ ವರ್ಷ
ಕೈಲೇನು.
ತಾನೇ ಬಿಡ್ತಾವೆ.
ಹ್ಞೂ
ಈ ಥರ ತಾನೇ ಬಿಡ್ತಾವೆ. ಅಂದರೆ ಸ್ವಲ್ಪ ಗರಂ ಇರೋ ಸಲುವಾಗಿ ಅದಕ್ಕೆ ಬಡಿತಾರೆ ಹಂಗೆ.
ಹ್ಞೂ ಹ್ಞೂ ಹ್ಞೂ
ಕೈಗೆ ಗರಂ ಆಗ್ತದ, ಕೈ ಸುಡ್ತದೆ ಅಂತೇಳಿ ಹಿಂಗೆ ಮಾಡ್ತಾರೆ.
ಹ್ಞೂ
ಯಾರು ನೋಡ್ಗೆ ಜ ಫೋನ್ ತೆಗಿ.
ಅತ್ತಿಗೆ ಅಂತ ಅತ್ತಿಗೆ
ಹಂಗಾರ
ಟೂ ಅಂತ ಬಡ್ದ್ರೆ ಚಲೋ ಐತಿತ್ತು ರೀ ಖಟ್ಗೆ.
ಹಾರೋಯ್ತಾವಲ್ಲ.
ಹಾರು ಹೋಗೋ ಸಲಿಂದ ಸ್ವಲ್ಪ
ಎಷ್ಟಿದೆ
ಇಲ್ಲೊಂದು ಕಲ್ ತಗೋರಿ, ಕಲ್ ತೊಗೊಂಡು ಬರ್ತಾವ.
ಅದೇ
ವರ್ಷ ವರ್ಷ ಖರೆ ಮತ್ತು
ಬುಕ್ಕುಣಿ ದೋಯ್ತಾಗೆ ನೀನು ಅವನು.
ತಗೋ ತಗೋ.
ಬುಕ್ಕುಣಿ ಎದ್ದಿದಂಗೆ ಟೇಸ್ಟ್ ಆಗ್ತಾವೆ.
ಸಿಕ್ನಿ ಏನು ಹಾಲಾಕಿಲ್ಲ.
ಪೂರಾ ಹಾಲೇ ಅದಕ್ಕೆ ಹತ್ಲತ್ತದ.
ನಾನು ಅದೇ ಹೇಳತ್ತೀನಿ ನನಗೆ.
ಟೇಸ್ಟ್ ಲಾಸ್ಟಿಗೆ ಹಿಂಗೆ ಹೋಗುತ್ತೆ ಅಂದ್ರೆ ಅದಕ್ಕಂತೇಳಿ ನಾವು ಸಿಟಿ ಸುಡ್ಲತಿ.
ಕ್ಯಾಮ್ರಾಕ್ಕೆ ದಾಣಿ.
ಕಸ ಬಿದ್ದ ಬ್ಲ್ಯಾಕ್.
ಹಿಂಗೆ ಸುಡ್ಬೇಕ್ರಿ, ಈ ಥರ ಸುಡ್ಬೇಕು, ಸುಟ್ರು ಬರ್ತಾವ.
ಇಲ್ಲೇ ಬರಲ್ಲ.
ಹಸಿದ್ರೆ ಎಲ್ಲಿಂದ ಬರ್ತಾವ?
ಏನು ನಳಪಾಕ ಮಹಾರಾಜ. ಕಾಲು ಸುಟ್ಟಿ ಹೋಗಿ ನಮ್ಮ.
ಅವು ವರ್ಷರಿ ತಿಬ್ಬಟ್ರ ಆಮೇಲೆ ಹಸಗ ಹಸ ಒರ್ಸ್ಬೇಕ್ರಿ ಅದಕ್ಕೆ.
ಹ್ಞೂ.
ಕೈ ಏನು ಕೈ ಅದು?
ಹಿಂಗೆ ತೊಗೋಬೇಕು, ಕದ್ ಮುಚ್ಚಿ ತೊಗೊಂಡು ಹಿಂಗೆ ಹಿಂಗೆ ಬೀಳ್ಬೇಕು ನೋಡ್ರಿ ಕಾ, ಹಿಂಗೆ ಬೀಳ್ಬೇಕು, ಈ ಥರ ಬೀಳ್ಬೇಕು.
ಕುಲ.
ಹ್ಞೂ, ಅವು ವರ್ಸದ್ರಾಗ ಅದ ಹಿಂಗೆ ಈ ಥರ.
ಹ್ಞೂ.
ಚರ್ರತ್ತದ್ರಿ ಈ ಸರ.
ದೀಡ್ಸೆ ಅಂದ್ರೆ ಗೊತ್ತಾಗಲ್ಲ ಭಾಳ ಮಂದಿಗೆ, ಈಗ ನಮ್ಮ ಕಡೆ ಗೊತ್ತಾಗ್ತದ.
ಹೋಯ್ತಾವ್ರಿ, ಬಿದ್ದೇವು. ನಾವೇ ತಿಂದ್ರೆ ಹೆಂಗೆ? ಅಕ್ಕಿ ಬಿ ಥೋಡೆ ತಿನ್ಬೇಕಲ್ಲ.
ಹಿಂಗಿರ್ತಾವಂತೆ. ಈ ಥರ.
ತೋರ್ಸ್ರಿ ಸ್ವಲ್ಪ.
ಹಿಂಗೆ.
ಹ್ಞೂ.
ಹಿಂಗೆ ಮಾಡಿ ಅದು ಏನು ಇರ್ತದಲ್ಲ ಬೂದಿ ಪೀದಿ, ಅದು ಅಷ್ಟು ಹೋಗ್ಬಿಡ್ತದ್ರಿ. ಆಮೇಲೆ ಹಿಂಗೆ ತೆಗಿಬೇಕ್ರಿ, ಹಿಂಗೆ ಒರ್ಸಿ ಬಿಡ್ಬೇಕು ಎಲ್ಲ ಬೂದಿ ಪೀದಿ ಕ್ಲೀನ್ ಫ್ರೆಶ್ ಆಗ್ಬೇಕು ರೀ, ಎಲ್ಲ ಜಬರ್ದಸ್ತ್ ಆಗ್ಬೇಕು.
ಹೆಂಗೆ?
ಆಮೇಲೆ ಹಿಂಗೆ ಹಾಕೋಬೇಕು ಬಾಯಾಗ. ಆಹಾ, ಎಷ್ಟು ಸವಿ ಸವಿ ಆಗಿದೆ, ಶರೀರ ಕೊಳ್ಳೇದ್ರಿ ಎಲ್ಲ. ನಾವೊಂದು ಥೋಡೆ ಇನ್ಸ್ಟಾದಾಗ ವೀಡಿಯೋ.